ನಮಸ್ಕಾರ ವೀಕ್ಷಕರೇ, ಮಡಿಲು ಅಡುಗೆ ಮನೆ ಚಾನಲ್ಗೆ ಸ್ವಾಗತ. ಇವತ್ತು ಯಾರಾದರೂ ಸ್ಟಾರ್ಟಿಂಗಲ್ಲಿ ಗುಲಾಬ್ ಜಾಮೂನ್ ಮಾಡೋರಿದ್ದರೆ ಅವ್ರಿಗೆ ಈಸಿ ಆಗಲಿ ಅಂತೇಳಿ ನಾನು ಈ ವಿಡಿಯೋನ ಮಾಡಿದ್ದೆ. ನೀವು ಇದೇ ಥರ ಟಿಪ್ಸನ್ನು ಫಾಲೋ ಮಾಡಿಬಿಟ್ಟು ಮಾಡಿಕೊಂಡ್ರೆ ಸ್ವಲ್ಪನೂ ಕ್ರ್ಯಾಕ್ ಇಲ್ದಂಗೆ ಹಾಗೆ ಸ್ಮೂತಾಗಿ ಗುಲಾಬ್ ಜಾಮೂನ್ ಮಾಡ್ಕೊಳ್ಬೋದು. ನಾನು MTR gulab jamun ಮಿಕ್ಸನ್ನು ತೊಗೊಂಡಿದ್ದೆ, ನೀವು ಯಾವುದೇ ಮಿಕ್ಸನ್ನು ಕೂಡ ತೊಗೊಳ್ಬೋದು. ಇಲ್ಲಿ ನಾನು ಮೆಜರ್ಮೆಂಟ್ ಮಾಡಿ ಅದನ್ನು ಜರಡಿ ಹಿಡ್ಕೊಳ್ತಾ ಇದ್ದೆ ನೋಡಿ. 2 ಕಪ್ ಆಗಿದೆ ಇಲ್ಲಿ. ಜರಡಿ ಹಿಡುವುದರಿಂದ ಸ್ವಲ್ಪನೂ ಗಂಟಿಲ್ದಿದ್ದಂಗೆ ಹಾಗೆ ಸ್ಮೂತಾಗಿ ಬರುತ್ತೆ ಹಿಟ್ಟು. ಹಾಗೆ 2 ಕಪ್ ಹಿಟ್ಟಾಗಿದೆ ಇದು ಗುಲಾಬ್ ಜಾಮೂನ್ ಮಿಕ್ಸು. ಅದಕ್ಕೆ 2 ಕಪ್ ಸಕ್ಕರೆ ಹಾಕ್ಕೊಂಡು 4 ಕಪ್ ನೀರು ಹಾಕಿಬಿಟ್ಟು ಪಾಕನೂ ಕೂಡ ತಯಾರು ಮಾಡಿಕೊಂಡ್ರೆ ಕರೆಕ್ಟಾಗಿರುತ್ತೆ ಮೆಜರ್ಮೆಂಟು. ನಾನಿಲ್ಲಿ ಅದೇ ಕಪ್ಪಲ್ಲಿ 3/4 ಕಪ್ಪಷ್ಟು ಹಾಲನ್ನು ತೊಗೊಂಡಿದ್ದೆ. ಇಷ್ಟೇ ಹಾಲು ಸಾಕಾಗುತ್ತೆ ನಾದ್ಕೊಳ್ಳಿಕ್ಕೆ. ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಇದನ್ನು ನಾದ್ಕೊಳ್ಳೋಣ. ಚಪಾತಿ ಹಿಟ್ಟಿನ ಹದದಲ್ಲಿ ನಾದ್ಕೊಂಡ್ರೆ ಆಯಿತು. ಈಗ ನಾದ್ಬಿಟ್ಟು ಒಂದು ಸ್ವಲ್ಪ ತುಪ್ಪ ಸವರಿ ಒಂದು 10 ನಿಮಿಷ ಇದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಇದುವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಅದೇ ಕಪ್ಪಲ್ಲಿ 2 ಕಪ್ ಸಕ್ಕರೆ ತೊಗೊಂಡಿದ್ದೆ. ಹಾಗೆ 4 ಕಪ್ ನೀರು ಹಾಕಿಬಿಟ್ಟು ಇದು ಕರೆಕ್ಟಾಗಿ ನಾವು 20 ನಿಮಿಷ ಇದನ್ನು ಕುದಿಸ್ಕೊಂಡ್ರೆ ಆಯಿತು. ಕರೆಕ್ಟಾಗಿ ಬರುತ್ತೆ ಪಾಕ. ತುಂಬ ಗಟ್ಟಿ ಪಾಕ ಆಗೋದು ಬೇಡ, ಇದು ಎಳೆ ಪಾಕ ಆದರೆ ಆಯಿತು. ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡ್ರೆ ಫ್ಲೇವರು ಚೆನ್ನಾಗಿ ಬರುತ್ತೆ. ನಾನು 20 ನಿಮಿಷ ಕರೆಕ್ಟಾಗಿ ಇದನ್ನು ಕುದಿಸ್ಕೊಂಡಿದ್ದೆ ನೋಡಿ. ಈ ಥರ ಪಾಕ ಬಂದರೆ ಕರೆಕ್ಟಾಗುತ್ತೆ. ಇದನ್ನು ಕೂಡ ಸೈಡಲ್ಲಿ ಇಟ್ಕೊಳ್ಳೋಣ. ಈಗ ಇಲ್ಲಿ ನಾನು 10 ನಿಮಿಷ ಆಗಿದೆ ಹಿಟ್ಟಿನ ಅದಿಟ್ಟು. ಇದನ್ನೀಗ 2 ಬ್ಯಾಚ್ ಮಾಡ್ಕೊಳ್ತಾ ಇದ್ದೆ ನೋಡಿ. ಈಗ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡ್ಕೊಳ್ಳೋಣ. ಫಸ್ಟಿಗೆ ಸ್ವಲ್ಪ ಕೈಗೆ ಎಣ್ಣೆ ಅಥವಾ ತುಪ್ಪ ಸವರ್ಕೊಂಡು ಸ್ವಲ್ಪ ಫ್ರೆಶ್ ಹಾಕಿಬಿಟ್ಟು ಇದನ್ನು ನಾದಿ ಸ್ವಲ್ಪ ಕೈಯಲ್ಲಿ ಫ್ರೆಶ್ ಮಾಡಿಬಿಟ್ಟು ಇದನ್ನು ಉಂಡೆ ಕಟ್ಟರೆ ಆಯಿತು. ತುಪ್ಪ ಇಲ್ಲಾಂದರೆ ಎಣ್ಣೆನಾದರೂ ಸವರ್ಕೊಳ್ಬೋದು. ಈ ಥರ ಮಾಡಿಕೊಂಡ್ರೆ ಸ್ವಲ್ಪನೂ ಕ್ರ್ಯಾಕ್ ಬರೋದಿಲ್ಲ. ಎಣ್ಣೆನೂ ಕೂಡ ಕಾದಿದೆ. ಈಗ ಒಂದು ಬ್ಯಾಚ್ ಹಾಕ್ಕೊಳ್ಳೋಣ. ತುಂಬ ಎಣ್ಣೆ ಕಾದಾಗ ಹಾಕಬಾರ್ದು, ಸ್ವಲ್ಪ ಉರಿ ಕಡಿಮೆ ಇದ್ದಾಗ ಮೀಡಿಯಮ್ ಉರಿಯಲ್ಲಿದ್ದಾಗ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಮೇಲ್ಗಡೆ ಕಪ್ಪಾಗಿಬಿಡುತ್ತೆ.
ಈ ಥರ ಗೋಲ್ಡನ್ ಬ್ರೌನ್ ಬಂದಮೇಲೆ ಕೂಡಲೇ ಇದನ್ನು ತಕ್ಕೊಂಡ್ರೆ ಆಯ್ತು ನೋಡಿ. ಈ ಥರ ಕಲರ್ ಬರಬೇಕು. ತುಂಬ ಲೈಟಾಗಿದ್ದರೆ ಸಕ್ಕರೆ ಪಾಕ ಹಾಕಿರೋ ಕೂಡಲೇ ಲೈಟಾಗಿ ಬರುತ್ತೆ ಕಲರು. ಈ ಥರ ಕಲರ್ ಬಂದರೆ ಚೆನ್ನಾಗಿ ಬರುತ್ತೆ. ಈಗ ಸಕ್ಕರೆ ಪಾಕದೊಳಗೆ ಹಾಕ್ಕೊಳ್ಳೋಣ. ಸಕ್ಕರೆ ಪಾಕದಲ್ಲಿ ಹಾಕಿ ನಾವು 2 ಅವರ್ ಅಥವಾ 3 ಅವರ್ ಇಟ್ಬಿಟ್ರೆ ಚೆನ್ನಾಗಿ ಸಕ್ಕರೆ ಪಾಕ ಹೀರ್ಕೊಂಡು ಅದು 1 ಪಟ್ಟು ಜಾಸ್ತಿನೇ ಆಗಿಬಿಡುತ್ತೆ. ಆವಾಗ ಸ್ಮೂತಾಗಿ ಬರುತ್ತೆ ಗುಲಾಬ್ ಜಾಮೂನು. ನೋಡಿ ಈಗ ಕಟ್ ಮಾಡ್ತಾಯಿದ್ದೆ ನೋಡಿ. ನೋಡಿ ಚೆನ್ನಾಗಿ ಬಂದಿದೆ. ಒಮ್ಮೆ ನೀವು ಇದೇ ಥರ ಟ್ರೈ ಮಾಡಿ. ಹಾಗೆ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹಾಗೆ ನಾನು ಮಾಡುವ ಎಲ್ಲ ರೆಸಿಪಿಯನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.